ದಾಮೋೋದರ ದಾಸ್ ಮೋದಿ ಅವರು ಎಪ್ಪತ್ತೈದನೇ ವರ್ಷದ ಹುಟ್ಟು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ ಕೃಷ್ಣನು ಹಾಗೆ ಕೃಷ್ಣ ವ್ಯಕ್ತಿಯಾಗಿ ಒಬ್ಬ ಮನುಷ್ಯನಾಗಿ ನಮ್ಗೆ ಕಾಣಿಸ್ತಾನೆ ಅವತರಿಸ್ತಾನೆ ಆದರೆ ಶಕ್ತಿಯಾಗಿ ಬೆಳಿತಾನೆ ಮಹಾಶಕ್ತಿಯಾಗಿ ಪ್ರಕಟಗೊಂಡು ಈ ಭೂಮಿಯ ಅಧರ್ಮವನ್ನು ಹೋಗಲಾಡಿಸಿ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಿದಂತ ಧರ್ಮ ಅಂತ ಕರೆಸ್ಕೊಂಡು ಒಂದು ಉದಾಹರಣೆಯಾಗಿ ಹೇಳುವುದಾದರೆ ನರೇಂದ್ರ ದಾಮೋದರ ದಾಸ್ ಮೋದಿಯವರು ಬಹುಶಃ ಇವತ್ತು ಅದೇ ರೀತಿಯಲ್ಲಿ ನಮಗೆ ಕಾಣಿಸ್ತಾರೆ ಅಂತ ಹೇಳಿದರೆ ಅದು ಅತಿಶಯದ ಮಾತಾಗಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ ಇಡೀ ನಮ್ಮ ರಾಷ್ಟ್ರವನ್ನು ವಿಶ್ವದಗಲಕ್ಕೆ ಪರಿಚಯ ಮಾಡಿದ್ದಲ್ಲ ಶಾಶ್ವತವಾದ ಹೆಸರು ಉಳಿಯುವ ರೀತಿಯಲ್ಲಿ ಬೆಳೆಸಿದ್ದಾರೆ ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ ಭಾರತ ಅಂದರೆ ವಿಶ್ವ ಗುರು ಅಂತ ಮೊನ್ನೆ ಒಂದು ಉದಾಹರಣೆಯನ್ನು ನಾವು ತಗೊಳ್ಳೋಣ ಅಮೇರಿಕದ ರಾಷ್ಟ್ರಾಧ್ಯಕ್ಷರು ಅಮೇರಿಕಾ ಅಂತ ಹೇಳಿದ್ರೆ ದೊಡ್ಡಣ್ಣ ಅಂತ ಒಂದು ಅಡ್ಡ ಹೆಸರಿ ಆ ದೊಡ್ಡಣ್ಣ ಸಣ್ಣ ಒಂದು ಕಿರಿಕ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ಅದಕ್ಕೆ ಒಂದು ಲೆಕ್ಕಕ್ಕೆ ತಗೊಳ್ಳದೆ ನಾವು ಹೇಳಿದಾರೆ ಕ್ಯಾಮೆ ಮಾಡದೆ ದಿಟ್ಟ ನಿಲುವನ್ನು ಪ್ರಕಟಿಸಿದ್ದರಿಂದ ಇವತ್ತು ಆ ದೊಡ್ಡಣ್ಣ ಕೂಡ ಸಣ್ಣ ಅಣ್ಣನಾಗಿ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿದರೆ ಅದು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಂದು ಕರ್ತೃತ್ವ ಶಕ್ತಿ ಎಂದು ಹೇಳ್ಬೋದು ಹಾಗಾಗಿ ಅವರು ಕೇವಲ ವ್ಯಕ್ತಿಯಲ್ಲ ಮಹಾಶಕ್ತಿ ಅಂತ ಅದನ್ನು ಕೊಂಡಾಡಿದರೆ ಅದು ಸರಿಯಾಗ್ತದೆ ಅಂತ ಹೇಳುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ ಎಪ್ಪತ್ತೈದನೇ ವರ್ಷ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವಂತಹ ನಮ್ಮ ಹೆಮ್ಮೆಯ ನಮ್ಮ ದೇಶದ ಪ್ರಧಾನಿ ನೂರಾರು ವರ್ಷಗಳ ಕಾಲ ಬದುಕಿ ನಮ್ಮ ರಾಷ್ಟ್ರ ಆಡಳಿತದ ಚುಕ್ಕಾಣಿಯನ್ನು ಹಿಡಿದು ಸರಿಯಾಗಿ ನಡೆಸಿ ಎಲ್ಲರಿಗೆ ಕೂಡ ಒಂದು ಮರ್ಯಾದೆ ಬರುವ ರೀತಿಯಲ್ಲಿ ಎಲ್ಲರಿಗೊಂದು ಗೌರವ ಸಿಕ್ಕುವ ರೀತಿಯಲ್ಲಿ ಅವರ ಕರ್ತೃತ್ವ ಶಕ್ತಿಯ ಮೂಲಕ ನಡೆಸುವಂತಾಗಲಿ ಅಂತ ನಾವು ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸಿಕೊಂಡು ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಗೋಪಾಲಕೃಷ್ಣ ಪ್ರಯತ್ನಿಸಲಿ ನೂರಾರು ಕಾಲ ಅವರಿಗೆ ಆಯುಷ್ಯವನ್ನು ಕೊಟ್ಟು ರಕ್ಷಣೆ ಮಾಡಿಕೊಂಡು ಬರಲಿ ಅಂತ ಹೇಳುವ ವಿಶೇಷವಾದಂಥ ಪ್ರಾರ್ಥನೆಯನ್ನು ಪ್ರಸನ್ನ ಕಾಲದಲ್ಲಿ ಮಂಗಲಮೂರ್ತಿ ಸಪರಿವಾರ ಶ್ರೀ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ ಹಾಗೆ ಇವತ್ತಿನ ದಿನದ ಪೂರ್ಣ ಸೇವೆಯನ್ನು ನಮ್ಮ ಆತ್ಮೀಯ ಮಿತ್ರರು ಹಿರಿಯ ಸಾಮಾಜಿಕ ಕಾರ್ಯಕರ್ತರು ಹಿಂದೂ ಸಮಾಜದ ಸಂಘಟನೆಯ ಅನೇಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಂತಹ ಪುಣ್ಯಾತ್ಮಗಳು ಅಂತ ಹೇಳುವ ಮಾತನ್ನು ನಾನು ಹೇಳ್ತೇನೆ ಮಿತ್ರರಾದ ಕಾಂಚನಾಲ ಸುಧಾಯಕಾರರವರು ತುಂಬಾ ಸಮೇತರಾಗಿ ಬಂದಿದ್ದಾರೆ ಸಂತೋಷ ಆಯ್ತು ಅವರು ಬರುವುದನ್ನು ನೋಡಿಯೇ ಸಂತೋಷ ಆಯ್ತು ಯಾಕೆ ಅಂತ ಹೇಳಿದರೆ ಆ ರೀತಿಯಲ್ಲಿ ಸಮರ್ಪಣಾ ಭಾವ ಕೃಷ್ಣನ ಚರಣಾರವಿಂದದಲ್ಲಿ ಇದ್ರೆ ಖಂಡಿತ ಶ್ರೇಯಸ್ಸಾಗ್ತದೆ ಅಂತ ಯಾರು ಹೇಳಬೇಕಾದ ಅನುಭವಕ್ಕೆ ಬರ್ತದೆ ಹಾಗಾಗಿ ಮಾಡಿದಂತ ಕಿರು ಸೇವೆ ಹೆಚ್ಚು ಕಡಿಮೆಗಳು ಇರಬಹುದು ಮನುಷ್ಯ ಸಹಾಯವಾಗಿ ತಪ್ಪು ಉಪ್ಪುಗಳು ಇರುವಂತದ್ದೇ ಅಂತಹ ಏನಂತ ಬಹು ಹಿರಿದಾದ ಸೇವೆಯಿಂದ ತನ್ನ ಸನ್ನಿಧಾನಕ್ಕೆ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಈ ಸೇವೆಯ ಕಂಪೋಕ್ತ ಫಲವನ್ನು ಕಾನ್ಸಾಲೆ ಸುಪ್ರಾಯ ಕಾರ್ಮಿಕರು ಮತ್ತು ಅವರ ಕುಟುಂಬಕ್ಕೆ ಹಾಗೆ ಅವರು ಮಾಡುವಂತಹ ಉದ್ಯೋಗ ವ್ಯವಹಾರದಲ್ಲಿ ಸಕಲ ಒಳ್ಳೆಯ ಕೆಲಸಕ್ಕೆ ಪೂರ್ಣ ಅನುಗ್ರಹವನ್ನು ನೀಡಿ ಹೋದಲ್ಲಿ ಬಂದಲ್ಲಿ ವಿಜಯವನ್ನು ಅನುಗ್ರಹಿಸಿ ಅವರ ಮನಸ್ಸಲ್ಲಿ ಏನು ಸದಭೀಷ್ಟಗಳಿದೆ ಅದನ್ನೆಲ್ಲ ಪರಿಪೂರ್ಣವಾಗಿ ಈಡೇರಿಸಿಕೊಟ್ಟು ಈ ಕ್ಷೇತ್ರದ ಪ್ರಸಾದದಿಂದ ನಮಗೆ ಒಳ್ಳೆಯದಾಗಿದೆ ಅಂತ ಹೇಳುವ ಸತ್ಯ ವಚನ ಅವರಿಂದ ಬರುವಂತೆ ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಭಕ್ತಿಯ ಪ್ರಾರ್ಥನೆಯನ್ನು